ನೆರೆದಿರ್ತಕ್ಕಂಥ ಎಲ್ಲರಿಗೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಈ ಒಂದು ಮಹಿಳಾ ದಿನಾಚರಣೆಯ ಪ್ರಮುಖ ಒಂದು ರೂವಾರಿಗಳಂತಾನೆ ಹೇಳ್ಬೋದು, ಶ್ರೀಮತಿ ಗೀತಾ ನಾಯಕ್ ಮೇಡಮ್ ಅವರು ಹಾಗೂ ನನ್ನ ಧರ್ಮಪತ್ನಿಯಾದಂಥ ಮಾಧುರಿ ಹಾಗೂ ಡಾಕ್ಟರ್ ವಸುಂಧರಾ ಭೂಪತಿ ಅವರು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಎಲ್ಲರಿಗೂ ಮೊದಲನೇದಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಈ ಒಂದು ಸಮಾರಂಭವನ್ನ ನಾವು ವರ್ಷಕ್ಕೊಂದ್ಸರಿ ಮಾಡೋದಲ್ಲ, ಆಕ್ಚುಲಿ ಪ್ರತಿದಿನ ಸೆಲೆಬ್ರೇಟ್ ಮಾಡಬೇಕು. ಅದನ್ನ ನಾವು ಐಡೆಂಟಿಫೈ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಆದ್ರೆ ನಿರಂತರವಾಗಿ ನಮ್ಮ ಬೆನ್ನೆಲುಬಿಗೆ ನಿಂತಿರ್ತಕ್ಕಂಥವ್ರು ನಿಜವಾಗ್ಲೂ ಮಹಿಳೆಯರೇ. ಯಾಕೆಂದ್ರೆ ನಮ್ಗೆ ಗೊತ್ತಿದೆ, ಈಗ ನಾವು ಬೆಳಗ್ಗೆ 9 ಗಂಟೆಗೆ ಎದ್ದು ಆಫೀಸಿಗೆ ಬಂದ್ರೆ ಸಾಯಂಕಾಲ 6 ಗಂಟೆಗೆ ಮನೆಗೆ ಹೋಗ್ತೀವಿ. ಈ ಮಧ್ಯೆ ಆಗ್ತಕ್ಕಂಥ ಯಾವ ಬೆಳವಣಿಗೆಗಳು ನಮ್ಮ ಗಮನಕ್ಕೆ ಬರೋದೇ ಇಲ್ಲ. ಆದ್ರೆ ಎಲ್ಲವನ್ನೂ ನಿಭಾಯಿಸಿ ನಮ್ಮ ಒಂದು ಕೆಲಸಕ್ಕೆ ಯಾವುದೇ ಅಡಚಣೆ ಆಗದಿರೋ ರೀತಿಯಲ್ಲಿ ಅವರು ಜವಾಬ್ದಾರಿ ತೆಗೆದುಕೊಂಡು ಅವರು ಒಂದು ಕೆಲಸ ಮಾಡ್ತಿರೋದ್ರಿಂದಲೇ ನಾವು ಇವತ್ತು ಇಷ್ಟು ಸುಲಲಿತವಾಗಿ ಇಲ್ಲಿ ಯಾವುದೇ ಜವಾಬ್ದಾರಿ ಇಲ್ಲದೆ, ಮನೆಯ ಜವಾಬ್ದಾರಿ ಇಲ್ಲದೆ ಕೆಲಸ ಮಾಡಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಹಾಗಾಗಿ ಆ ಒಂದು ಕಾರಣಕ್ಕೆ ಎಲ್ಲಾ ಮಹಿಳೆಯರಿಗೂ ನಾನು ಮೊಟ್ಟ ಮೊದಲ ಬಾರಿಗೆ ಧನ್ಯವಾದ ತಿಳಿಸಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನೀವಿಲ್ಲಾಗ ಪ್ರಾಬಬ್ಲಿ ನಾವು ಇಷ್ಟು ಯಶಸ್ವಿಯಾಗಿ ಎಲ್ಲೂ ಕೂಡ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಶ್ರೇಯಸ್ಸು ಮತ್ತೆ ಆ ಒಂದು ಕ್ರೆಡಿಟ್ ತಮಗೆ ಹೋಗ್ಬೇಕಂತ ನಾನು ತಮಗೆ ತಿಳಿಸಲಿಕ್ಕೆ ಬಯಸ್ತೇನೆ. ಇದು ಹೆಚ್ಚಿಗೆ ನಾನು ಅಧ್ಯಕ್ಷ ಕಾಲ್ ಮಾಡಿದೆ, ಈಗ ಸರ್ ಎಲ್ಲಿ ಸರ್ ನೀವು ಬರ್ಲಿಲ್ವಲ್ಲ ಅಂತ. ಏ ಜಗದೀಶ್, ನೀವು ಯಾರು ಹೋಗ್ಬೇಡಿ, ಮಹಿಳಾ ದಿನಾಚರಣೆ ಇದೆ, ಮಹಿಳೆಯರಷ್ಟೇ ಆಚರಿಸಬೇಕು ಅಂದ್ರೂ I am odd man out ಅಂತ ಅನಿಸ್ತಾ ಇದೆ ನನಗೆ. ಹಾಗಾಗಿ ಹೆಚ್ಚಿಗೆ ನಾನು ಸಮಯ ತೆಗೆದುಕೊಳ್ಳಕ್ಕೆ ಹೋಗಲ್ಲ. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದ ತಿಳಿಸಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದು ಅಷ್ಟು ಸರಳ ಇಲ್ಲ. ಬಟ್ ಎಲ್ಲಾರು ನೀವೆಲ್ಲ ಸಾಂಸ್ಕೃತಿಕ ಕಲಾ ವೇದಿಕೆಯವರು, ಎಲ್ಲ ಸಿಬ್ಬಂದಿಗಳು ಕೂಡ ಬಹಳ ಹುಮ್ಮಸ್ಸಿನಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ನಿಮ್ಗೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಇದೇ ರೀತಿಯಲ್ಲಿ ಕೂಡ ಇನ್ನ ಹೆಚ್ಚು ಕಾರ್ಯಕ್ರಮಗಳು ಈ ಒಂದು ವೇದಿಕೆ ಮೇಲೆ ಆಗ್ಲಿ, ಇನ್ನ ಹೆಚ್ಚು ಹೆಚ್ಚು ಸಂಪರ್ಕ ಬೆಳೆಯುವ ನಿಟ್ಟಿನಲ್ಲಿ ಮತ್ತೆ ಸಂಬಂಧಗಳ ಬೆಳೆಯುವ ನಿಟ್ಟಿನಲ್ಲಿ ಅನುಕೂಲತೆಗಳಾಗ್ಲಿ, ಸಿಬ್ಬಂದಿಗಳ ಮಧ್ಯೆ ಒಂದು ಅನ್ಯೋನ್ಯತೆ ಬೆಳೀಲಿ, ಅದೇ ರೀತಿ ಸಂಸ್ಥೆಗೂ ಕೂಡ ಇದರಿಂದ ಅನುಕೂಲ ಆಗಲಿ ಅಂತ ನಾನು ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ.